ಓಂ ನಮೋ ನಾರಾಯಣಾಯ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನವಗ್ರಹಗಳಲ್ಲಿ ಪ್ರಥಮ ಗ್ರಹ ಆಗಿರುವಂತಹ ಸೂರ್ಯನ ಅನುಗ್ರಹ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲಿ ಅತ್ಯಂತ ಅನುಕೂಲವಾಗಿರುವಂತಹ ವಿಷಯಗಳನ್ನು ನೀಡುತ್ತೆ. ನೋಡಿ, ಶರೀರದಲ್ಲಿ, ದೇಹದಲ್ಲಿ ಸೈನ್ಸ್ ಪ್ರಕಾರ ಕೂಡ ಸೂರ್ಯನ ಬೆಳಕು, ಸೂರ್ಯನ ಈ ಏನಿದೆಯೋ ಆ ಬಿಸಿಲು, ಮುಂಜಾನೆ ಎದ್ದು ನಾವು ಏನಾದರೂ ಸೂರ್ಯನ ಒಂದು ಅರ್ಧ ಗಂಟೆ ಕೂತ್ಕೊಂಡ್ರೆ ಕೂಡ ನಮ್ಮಲ್ಲಿರುವಂತಹ ಈ ಮುಖ್ಯವಾಗಿ ಬೋನ್ ರಿಲೇಟೆಡ್ ಇಶ್ಯೂಸ್ ಆಗಿರ್ಬೋದು, ವಿಟಮಿನ್ಸಿಗೂ ವಿಟಮಿನ್ಸ್ ಆಗಿರ್ಬೋದು, ನಮಗೆ ನೇರವಾಗಿ ಪ್ರಕೃತಿ ನೀಡ್ತಾ ಇರುವಂಥದ್ದು ಸೂರ್ಯನಿಂದ ಆಗಿರುತ್ತೆ. ಅಂತಹ ರವಿಯು ನವೆಂಬರ್ ಮಾಸದಲ್ಲಿ ಅವರು ತುಲಾ ರಾಶಿಯಲ್ಲಿ, ಅಂದರೆ ತಿಂಗಳಿಗೊಂದು ಒಮ್ಮೆ ಇವರು ತಮ್ಮ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ತಮ್ಮ ಸ್ಥಾನವನ್ನು ಬದಲಾಯಿಸ್ತಾ ಇರ್ತಾರೆ. ಅದನ್ನು ನಾವು ಸಂಕ್ರಮಣಂ, ಸಂಕ್ರಾಂತಿ ಅಂತಲೂ ಕೂಡ ಹೇಳ್ತಾ ಇರ್ತೀವಿ. ಸೊ ಆ ರೀತಿ ಇರುವಂತಹ ರವಿ ಮಹಾಶಯರು ನವೆಂಬರ್ ಮಾಸದಲ್ಲಿ ಮುಖ್ಯವಾಗಿ ತುಲಾ ರಾಶಿಯಲ್ಲಿರುವಂತಹ ಸೂರ್ಯರು ನವೆಂಬರ್ ಹದಿನಾರರಂದು ಮಧ್ಯಾಹ್ನ ವೃಶ್ಚಿಕ ರಾಶಿಗೆ ಬಂದು, ವೃಶ್ಚಿಕ ರಾಶಿಯಲ್ಲಿ ಇವರು ಸಾಧಾರಣವಾಗಿ ಆಲ್ಮೋಸ್ಟ್ ಒಂದು ತಿಂಗಳ ಕಾಲ, ಅಂದರೆ ಡಿಸೆಂಬರ್ ಹದಿನೈದರವರೆಗೂ ಕೂಡ, ಆಮೇಲೆ ಧನುಸ್ಸು ರಾಶಿಗೆ ಹೋಗ್ತಾ ಇರ್ತಾರೆ. ಮತ್ತು ವೃಶ್ಚಿಕ ರಾಶಿಗೆ ಆಗಮ ಆಗ್ತಾ ಇರುವಂತಹ ರವಿಯು ದ್ವಾದಶ ರಾಶಿಗಳಿಗೆ ಈ ಸಂಕ್ರಮಣದಿಂದ ಯಾವ ರೀತಿ ಅನುಕೂಲ ಅಥವಾ ಪ್ರತಿಕೂಲ ಫಲಗಳು ಕೊಡ್ತಾ ಇದ್ದಾರೆ? ಮುಖ್ಯವಾಗಿ ವೃಶ್ಚಿಕ ರಾಶಿಯಿಂದ ಕೌಂಟ್ ಮಾಡಿದಾಗ ನಾವು ಈ ವಿಷಯಗಳನ್ನು ನಾವು ಪರ್ಟಿಕ್ಯುಲರ್ ಆಗಿ ನಾವು ನೋಡುವುದಾದರೆ, ರವಿಯ ಸಂಚಾರ ಅನ್ನೋದು ಈ ರವಿಯ ಕೊಡ್ತಾ ಇರುವಂತಹ ಅದ್ಭುತವಾಗಿರುವಂಥ ವಿಷಯಗಳು ನೋಡಿ, ಆರೋಗ್ಯಕ್ಕೆ, ಅಧಿಕಾರಕ್ಕೆ, ಉದ್ಯೋಗಕ್ಕೆ, ಸ್ಥಾನಕ್ಕೆ, ಗೌರವಕ್ಕೆ ಇತ್ಯಾದಿ ವಿಷಯಗಳಿಗೆ ನೇಮಂ ಫೇಮ್ ಬರಬೇಕಂದ್ರೂ, ಸಮಾಜದಲ್ಲಿ ಒಳ್ಳೆಯ ಹೆಸರು ಬರಬೇಕಂದ್ರೂ, ತಂದೆಯ ಜೊತೆ ಉತ್ತಮ ರೀತಿಯಲ್ಲಿ ಬಾಂಧವ್ಯವನ್ನು, ತಂದೆಯ ಆಶೀರ್ವಾದ ಪಡೆಯಬೇಕಂದ್ರೂ, ತಂದೆ ಮಾಡಿರುವಂತಹ ಪಿತ್ರಾರ್ಜಿತ ಆಸ್ತಿಗಳನ್ನು ಪಡೆಯಬೇಕಂದ್ರೂ ಈ ರವಿಯ ಅನುಗ್ರಹ ತುಂಬ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ತುಂಬ ಜನಗಳು ತುಂಬ ಕಷ್ಟ ಹಾರ್ಡ್ ವರ್ಕ್ ಹಾಕಿ ಮಾಡ್ತಾ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಉದ್ಯೋಗದಲ್ಲಿ ಅಭಿವೃದ್ಧಿ ಅನ್ನೋದಿರಲ್ಲ, ಪ್ರಮೋಷನ್ಸ್ ಅನ್ನೋದಿರಲ್ಲ, ಗ್ರೋತ್ ಅನ್ನೋದಿರಲ್ಲ. ಕೊನೆಯ ಕ್ಷಣದಲ್ಲಿ ಅಥವಾ ಇವರು ಮಾಡಿರುವಂತಹ ವಿಷಯಗಳಿಗೆ ಈ ಪ್ರತಿಭೆಗೆ ಒಂದು ಗುರುತಿಸುವಿಕೆ ಅನ್ನೋಲ್ಲ. ಸೊ ರವಿಗ್ರಹ, ರವಿ ಬಲ ಅನ್ನೋದಿದ್ದರೆ ಉತ್ತಮ ರೀತಿಯಲ್ಲಿ ಅವರ ಪ್ರತಿಭೆಗೆ ತಕ್ಕ ಫಲಿತಾಂಶಗಳನ್ನು ನೀಡ್ತಾ ಇರ್ತಾರೆ. ಅನುಕೂಲ ಮತ್ತು ಪ್ರತಿಕೂಲ ಫಲಗಳನ್ನು ಕೂಡ ನೀಡ್ತಾ ಇರ್ತಾರೆ. ರವಿ ಅನುಕೂಲ ಇಲ್ಲ ಅಂದ್ಕೊಳ್ಳಿ, ತಂದೆಗೆ ಸಂಬಂಧಪಟ್ಟಿರುವಂತಹ ಆರೋಗ್ಯ ಸಮಸ್ಯೆಗಳು, ಅಥವಾ ಆರೋಗ್ಯ ಸಮಸ್ಯೆಗಳಿಗೆ ಬೇಕಾಗಿ ಮಾಡುವಂಥ ಹಾಸ್ಪಿಟಲ್ ಎಕ್ಸ್ಪೆನ್ಸಸ್ ಆಗಿರಬಹುದು, ಕಣ್ಣಿಗೆ ಸಂಬಂಧಪಟ್ಟಿರುವಂತಹ ಆರೋಗ್ಯ ಸಮಸ್ಯೆಗಳಾಗಿರಬಹುದು, ಹೃದಯಕ್ಕೆ ಸಂಬಂಧಪಟ್ಟಿರುವಂತಹ ಆರೋಗ್ಯ ಸಮಸ್ಯೆಗಳು, ರಕ್ತದೊತ್ತಡದಲ್ಲಿ ಏರುಪೇರುಗಳು ಇತ್ಯಾದಿ ಪ್ರತಿಕೂಲ ಫಲಗಳನ್ನು ಕೂಡ ನೀಡ್ತಾ ಇರ್ತಾರೆ. ಸೊ ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರೂ, ಎಷ್ಟೇ ಕಷ್ಟಪಟ್ಟರು ಸಿಗಲೇಬೇಕು ಅಂತ ಅಂದ್ಕೊಂಡಿರುವಂತಹ ಕೆಲವೊಂದು ವಿಷಯಗಳ ಅಧಿಕಾರ, ಸ್ಥಾನ, ಮಾನ, ಗೌರವ ಇತ್ಯಾದಿ ವಿಷಯಗಳು ರವಿ ಬಲ ಇರಲೇಬೇಕಾಗಿರುತ್ತೆ. ಆದ್ದರಿಂದ ಮುಖ್ಯವಾಗಿ ಈ ರವಿಯ ಅನುಗ್ರಹ ಇರಲೇಬೇಕು. ಮತ್ತು ಈ ನವೆಂಬರ್ ಹದಿನಾರರಿಂದ ಡಿಸೆಂಬರ್ ಹದಿನೈದರವರೆಗೂ ವೃಶ್ಚಿಕ ರಾಶಿಗೆ ಬಂದಿರುವಂತಹ ಸೂರ್ಯರು, ರವಿಯು ದ್ವಾದಶ ರಾಶಿಗಳಲ್ಲಿ ಏಕಾದಶ ರಾಶಿ ಹನ್ನೊಂದನೇ ರಾಶಿಯಾಗಿರುವಂತಹ ರಾಶ್ಯಾಧಿಪತಿ ಶನಿ ಪರಮಾತ್ಮ ಆಗಿರುವಂತಹ ಕುಂಭರಾಶಿ ಜಾತಕರಿಗೆ ಯಾವ ರೀತಿ ಅನುಕೂಲ ಫಲಗಳು ನೀಡ್ತಾ ಇದೆಯಾ ಅಥವಾ ಪ್ರತಿಕೂಲವ? ಯಾಕಂದರೆ ಕುಂಭರಾಶಿಗೆ ವೃಶ್ಚಿಕ ರಾಶಿಯಿಂದ ನೋಡಿದಾಗ ದಶಮ ಸ್ಥಾನದಲ್ಲಿ ಈಗ ಈ ರವಿಯ ಸಂಕ್ರಮಣ ಅನ್ನೋದು ನಡೀತಾ ಇದೆ. ದಶಮ ಸ್ಥಾನದಲ್ಲಿ ಅದ್ಭುತವಾಗಿ ಯೋಗಕಾರಕನಾಗಿರ್ತಾನೆ ರವಿಯು. ನೀವು ನಿಮ್ಮ ಜಾತಕ ಚಕ್ರದ ಪ್ರಕಾರ ನೋಡಿಕೊಂಡ್ರು, ನಿಮ್ಮ ಜನ್ಮ ಜಾತಕದ ಪ್ರಕಾರ ನೋಡಿಕೊಂಡ್ರು ಕೂಡ ದಶಮದಲ್ಲಿ ರವಿ ಇದ್ದಾರೆ ಅಂದರೆ ನಿಮಗೆ ಸರ್ಕಾರದ ಅಥವಾ ಗೌರ್ಮೆಂಟ್ ಜಾಬ್ ಪಡೆಯೋದಕ್ಕೆ ಮತ್ತು ಸರ್ಕಾರದ ಉದ್ಯೋಗ ಪಡೆಯೋದಕ್ಕೆ, ಸರ್ಕಾರದ ಕೆಲಸಗಳನ್ನು ಕಾಂಟ್ರಾಕ್ಟ್ಗಳು ಪಡೆಯೋದಕ್ಕೆ, ಸರ್ಕಾರದಲ್ಲಿರುವಂತಹ ಉನ್ನತ ವ್ಯಕ್ತಿಗಳ ಪರಿಚಯದಿಂದ ಉತ್ತಮ ರೀತಿಯಲ್ಲಿ ಅನುಕೂಲತೆ ಪಡೆಯೋದಕ್ಕೆ ನಿಮಗೆ ಸೂರ್ಯನ ಅನುಗ್ರಹ ಅನ್ನೋದು ಅದ್ಭುತ ರೀತಿಯಲ್ಲಿರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಈ ಮಾಸದಲ್ಲಿ ಕುಂಭರಾಶಿಯವರು ತುಂಬ ದಿನಗಳು ಇವರಿಗೆ ಪೇಷನ್ಸ್ ಜಾಸ್ತಿ, ತಾಳ್ಮೆ ಜಾಸ್ತಿ, ಜವಾಬ್ದಾರಿಗಳು ಜಾಸ್ತಿ, ಹಾರ್ಡ್ ವರ್ಕ್ ಮಾಡೋದರಲ್ಲಿ ಎಕ್ಸಲೆಂಟಾಗಿ ಮಾಡ್ತಾರೆ. ತಾವು ಸಂತೋಷವಾಗಿ ಇರಬೇಕು ಮತ್ತು ತಮ್ಮ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳು ಕೂಡ ಸಂತೋಷವಿರಬೇಕು, ಇರಲೇಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ತಮ್ಮಲ್ಲಿ ಎಷ್ಟೇ ಕಷ್ಟ ಇದ್ರೂ ಕೂಡ ಅವೆಲ್ಲ ಕೂಡ ಇವರು ಹೊರಗಡೆ ಕಾಣಿಸದೆ ಅದ್ಭುತ ರೀತಿಯಲ್ಲಿ ಎಫರ್ಟ್ ಹಾಕೋದ್ರಲ್ಲಿ, ಹಾರ್ಡ್ ವರ್ಕ್ ಮಾಡೋದ್ರಲ್ಲಿ ಕುಂಭರಾಶಿಯವರಿಗೆ ಮೀರಿಸೋರು ಯಾರೂ ಇರಲ್ಲ. ಮುಖ್ಯವಾಗಿ ಕುಟುಂಬಕ್ಕೋಸ್ಕರ ಜವಾಬ್ದಾರಿಗಳನ್ನು ಮೈ ಮೇಲೆ ಹಾಕ್ಕೊಂಡು ಜವಾಬ್ದಾರಿಗಳಿಗೋಸ್ಕರ ಇವರ ವಿವಾಹಗಳು ಡಿಲೇ ಆಗ್ತಾ ಇರುತ್ತೆ, ಲೈಫಲ್ಲಿ ಸೆಟ್ಲ್ ಆಗೋದು ಡಿಲೇ ಆಗ್ತಾ ಇರುತ್ತೆ, ವಿದ್ಯೆಯು ಎಜುಕೇಷನ್ ಕೂಡ ಮಧ್ಯದಲ್ಲೇ ನಾರ್ಮಲ್ಲಾಗಿ ಕಂಪ್ಲೀಟ್ ಮಾಡಿರ್ತಾರೆ, ಅಥವಾ ವಿದ್ಯೆ ಉನ್ನತ ವಿದ್ಯೆ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಹರಸಾಹಸ ಪಡುವಂತಹ ವ್ಯಕ್ತಿಗಳು ಯಾರಾದರೂ ಇದ್ದಾರೆ ಅಂದರೆ ಅದು ಕುಂಭರಾಶಿಯವರೇ. ಬಾಲ್ಯದಿಂದ ಸಾಕಷ್ಟು ಸಂಕಷ್ಟಗಳನ್ನು ಹೊತ್ಕೊಂಡು ಈ ಕುಂಭರಾಶಿಯವರು ಹಂತ ಹಂತವಾಗಿ ಅಭಿವೃದ್ಧಿಯನ್ನು ನೋಡ್ತಾ ಇರ್ತಾರೆ. ಅಂತಹ ಕುಂಭರಾಶಿಯವರಿಗೆ ನವೆಂಬರ್ ಹದಿನಾರರಿಂದ ದಶಮ ಸ್ಥಾನಕ್ಕೆ ಬಂದಿರುವಂತಹ ರವಿಯೋ ಅದ್ಭುತ ರೀತಿಯಲ್ಲಿ ಯೋಗಕಾರಕನಾಗಿ, ನೀವೇನಾದರೂ ರು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೀತಾ ಇದ್ದೀರಾ, ಅಥವಾ ಗೌರ್ಮೆಂಟ್ ಜಾಬ್ಗೋಸ್ಕರ ಎದುರು ನೋ ಕಾಯ್ದು ನೋಡ್ತಾ ಇದ್ದೀರಾ, ಅಥವಾ ಗೌರ್ಮೆಂಟ್ ಕಡೆಯಿಂದ ಏನಾದರೂ ಬರಬೇಕಾಗಿರುವಂತಹ ಈಗ ಈ ಔಟ್ಸೋರ್ಸಿಂಗ್ ಅಥವಾ ಕಾಂಟ್ರಾಕ್ಟು ಪರ್ಮನೆಂಟ್ ಆಗಬೇಕು ಅಂತ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಾಗಿರ್ಬೋದು. ಕುಂಭರಾಶಿಯವರಿಗೆ ಈ ರವಿಯ ಸಂಚಾರ ಈಗ ನೀವು ಮಾಡುವಂತಹ ಪ್ರಯತ್ನಗಳಾಗಿರ್ಬೋದು, ಈಗ ನಿಮಗೆ ಅನುಕೂಲವಾಗಿರುವಂತಹ ಸಮಯ ಅಂತ ಹೇಳಬಹುದು. ಉತ್ತಮ ರೀತಿಯಲ್ಲಿ ಯಶಸ್ಪೂರ್ವಕವಾಗಿ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕ್ವಾಲಿಫೈ ಆಗೋದಾಗಿರ್ಬೋದು, ಆಯ್ಕೆ ಆಗಿರೋದಾಗಿರ್ಬೋದು, ಗೌರ್ಮೆಂಟ್ ಜಾಬ್ಸ್ಗೆ ಆಯ್ಕೆ ಆಗಿರೋ ಆಗಿರ್ಬೋದು, ವಿಶೇಷವಾಗಿ ಯೋಗಕಾರಕನಾಗಿರ್ತಾರೆ ರವಿ ಮಹಾಶಯರು ಈ ನವೆಂಬರ್ಲಿಂದ ಡಿಸೆಂಬರ್ ಮಧ್ಯಕಾಲದಲ್ಲಿ. ಇನ್ನು ದಶಮಸ್ಥಾನ ಅಂತಾನೆ ಹೇಳಿದರೆ ಕರ್ಮಸ್ಥಾನ, ಉದ್ಯೋಗ, ವೃತ್ತಿ ಉದ್ಯೋಗ ಸ್ಥಾನ ಅಂತ ಹೇಳ್ತಾ ಇರ್ತೀವಿ. ಮುಖ್ಯವಾಗಿ ಗವರ್ನಮೆಂಟ್ ಏನಿದೆ ಈ ಸರ್ಕಾರದಿಂದ ಪಡೆಯುವಂತಹ ಲಾಭಗಳನ್ನು ನೋಡ್ತಾ ಇರುತ್ತೆ. ಈಗ ಕಾಂಪಿಟೇಟಿವ್ ಎಕ್ಸಾಮ್ಸ್, ಗೌರ್ಮೆಂಟ್ ಬ ಇಂದ ಬರಬೇಕಾಗಿರುವಂತಹ ಸ್ಕಾಲರ್ಶಿಪ್, ಉನ್ನತ ವಿದ್ಯೆಗೆ ಬೇಕಾಗಿರುವಂತಹ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿರ್ತೀರ, ಅಥವಾ ಗೌರ್ಮೆಂಟ್ ಕಡೆಯಿಂದ ಏನಾದರೂ ನಿಮಗೆ ವೆಲ್ಫೇರ್ ಸ್ಕೀಮ್ಸ್ ಏನಾದರೂ ಬರಬೇಕು ಅಥವಾ ರಿಯಾಯಿತಿಗಳು ಬರಬೇಕು. ಈಗ ರೈತರಿಗೆ ರಿಯಾಯಿತಿಯಲ್ಲಿ ಕೆಲವೊಂದು ವಿಷಯಗಳು ಅನುಕೂಲವಾಗಿ ಈ ಸಾಲಗಳು, ಋಣ, ಲೋನ್ಸ್ ಬರಬೇಕು ಅಂದ್ರೂ ಕೂಡ ಕುಂಭರಾಶಿಯವರು ಈ ಮಂತಲ್ಲಿ ನವೆಂಬರ್ ಹದಿನಾರರಿಂದ ನಿಮ್ಮ ಪ್ರಯತ್ನಗಳ ಮುಖಾಂತರ ನಿಮಗೆ ಈ ಮೇಲಧಿಕಾರಿಗಳ ಸಹಕಾರ ಆಗಿರ್ಬೋದು, ಈ ಪ್ರಭುತ್ವ ಅಧಿಕಾರಿಗಳ ಗೌರ್ಮೆಂಟ್ ಆಫೀಸರ್ ಸಹಕಾರ ಆಗಿರ್ಬೋದು, ಉತ್ತಮ ರೀತಿಯಲ್ಲಿ ಅನುಕೂಲ ಫಲಗಳನ್ನು ನೀಡುತ್ತಾ ನಿಮಗೆ ಅವಕಾಶಗಳನ್ನು ತಂದುಕೊಡ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಕೆಲವೊಂದು ಮುಖ್ಯವಾಗಿರುವಂತಹ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು, ಒಳ್ಳೆಯ ನೇಮ್ ಫೇಮ್ ಇರುವಂತಹ ವ್ಯಕ್ತಿಗಳು ನಿಮಗೆ ಸಹಕಾರ ನೀಡುವುದಕ್ಕೆ ಅವರ ಪರಿಚಯದ ಮುಖಾಂತರ ಕೆಲವೊಂದು ಏನಾದರೂ ಕೆಲಸಗಳು ಪೆಂಡಿಂಗಲ್ಲಿದ್ದರೆ ಅಂತಹ ವಿಷಯಗಳಲ್ಲಿ ಅವರ ಸಹಕಾರದಿಂದ ಅದು ಪೂರ್ತಿ ಮಾಡುವುದಕ್ಕೆ ಈ ಸಂದರ್ಭದಲ್ಲಿ ತುಂಬ ಅನುಕೂಲವಾಗಿ ರವಿಯು ನಿಮಗೆ ಆಶೀರ್ವಾದ ನೀಡ್ತಾ ಇದ್ದಾರೆ. ಇನ್ಕ್ರಿಮೆಂಟ್ ಬರ್ತಾ ಇಲ್ಲ, ತುಂಬ ದಿನಗಳಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ, ಟಾನ್ ಟ್ರಾನ್ಸ್ಫರ್ ಆಗ್ತಾ ಇಲ್ಲ, ಪ್ರಮೋಷನ್ ಸಿಗ್ತಾ ಇಲ್ಲ. ಸೊ ಅಂತಹ ವ್ಯಕ್ತಿಗಳಿಗೂ ಕೂಡ ವೃತ್ತಿಸ್ಥಾನ, ಕರ್ಮಸ್ಥಾನದಲ್ಲಿ ರವಿ ಬಂದಿರುವಂತಹ ಕಾರಣದಿಂದ ಈ ಸಂದರ್ಭದಲ್ಲಿ ವರ್ಗಾವಣೆಗಳಿಗೆ ಅವಕಾಶ ಬರುತ್ತೆ, ಆದಾಯದಲ್ಲಿ ಹೆಚ್ಚಳವಾಗುವುದಕ್ಕೆ ಅವಕಾಶ ಬರುತ್ತೆ ಮತ್ತು ಆದಾಯ ಮಾರ್ಗಗಳನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ.
ಅನ್ನುವಂತಹ ವಿಷಯಗಳಲ್ಲಿ ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ. ನಿಮ್ಮ ತಂದೆಯ ಆರೋಗ್ಯದಲ್ಲಿ ಸುಧಾರಣೆ ಆಗಿರಬಹುದು ಅಥವಾ ಅವರಿಗೆ ಸೂಕ್ತವಾಗಿರುವಂತಹ ಟ್ರೀಟ್ಮೆಂಟ್ ಸಿಗೋದಾಗಿರ್ಬೋದು ಇತ್ಯಾದಿ ಶುಭ ಫಲಗಳನ್ನು ಕುಂಭರಾಶಿಯವರಿಗೆ ರವಿಯು ದಶಮ ಸ್ಥಾನದಲ್ಲಿ ಯೋಗಕಾರಕನಾಗಿ ಇರ್ತಾ ಅನುಕೂಲವಾಗಿ ನೀಡ್ತಾ ಇದ್ದಾರೆ. ಈಗ ಮುಖ್ಯವಾಗಿ ಈ ತುಂಬ ದಿನಗಳಿಂದ ಯಾವುದಾದ್ರೂ ಒಂದು ನಿಮ್ಮ ಅಗ್ರಿಕಲ್ಚರಲ್ ಲ್ಯಾಂಡ್ಗೆ ರಿಲೇಟೆಡು ಅಥವಾ ರಿಜಿಸ್ಟ್ರೇಷನ್ಗೆ ಸಂಬಂಧಪಟ್ಟಿರುವಂಥದ್ದು ಅಥವಾ ಕೆಲವೊಂದು ವಿಷಯಗಳಿಗೋಸ್ಕರ ತುಂಬ ಸಾರಿ ಸುತ್ತ ಸುತ್ತಾಡಿರ್ತೀರ, ತುಂಬ ಸಾರಿ ಅವರ ಅಂದರೆ ಪ್ರತಿ ಸಾರಿ ಹೋದಾಗೆಲ್ಲ ನಿಮಗೆ ಕೆಲಸಗಳು ಪೂರ್ತಿ ಆಗಿರಲ್ಲ ಅದು ಗೌರ್ಮೆಂಟ್ ಆಫೀಸಸಲ್ಲಿ. ಸೊ ಈ ಟೈಮಲ್ಲಿ ಏನಾದರೂ ನೀವು ಪ್ರಯತ್ನಗಳು ಮಾಡಿದ್ರೆ ಈ ಸಂದರ್ಭದಲ್ಲಿ ಅದ್ಭುತ ರೀತಿಯಲ್ಲಿ ನೀವು ಪೆಂಡಿಂಗ್ ಇರೋದಾಗಿರ್ಬೋದು, ಮಧ್ಯದಲ್ಲಿ ನಿಂತೋಗಿರೋದಾಗಿರ್ಬೋದು, ಅಥವಾ ಹೊಸ ಪ್ರಯತ್ನ ಏನಾದರೂ ಗೌರ್ಮೆಂಟ್ ಕಡೆಯಿಂದ ರಿಜಿಸ್ಟ್ರೇಷನ್ ಅಥವಾ ಅಗ್ರಿಮೆಂಟ್ ರಿಲೇಟೆಡ್ ಅಥವಾ ಈ ಕೆಲವೊಂದು ಸ್ಕೀಮ್ಸ್ಗೆ ಈ ಸಂಕ್ಷೇಮಕ್ಕೆ ಸಂಬಂಧಪಟ್ಟಿರುವಂಥ ವಿಷಯಗಳಿಗೆ ನೀವು ಆಯ್ಕೆ ಆಗಬೇಕು ಇತ್ಯಾದಿ ವಿಷಯಗಳಿಗೆ ಈ ಸಂದರ್ಭದಲ್ಲಿ ಅನುಕೂಲ. ಮುಖ್ಯವಾಗಿ ಸಮಾಜದಲ್ಲಿ ನಿಮಗೆ ಒಂದು ಒಳ್ಳೆಯ ಸ್ಥಾನ ಅಂತ ಹೇಳ್ಬೋದು ಅಥವಾ ನಿಮ್ಮ ಮಾತಿಗೆ ಒಳ್ಳೆಯ ಬೆಲೆ ಸಿಗುವುದಾಗಿರಬಹುದು. ಉತ್ತಮ ಗೌರವವನ್ನು ಪಡೆಯೋದಕ್ಕೆ ಈ ಒಂದು ಮಾಸದಲ್ಲಿ ಮಾಡುವಂತಹ ಕೆಲವೊಂದು ವಿಷಯಗಳು ಅನುಕೂಲವಾಗಿರುತ್ತೆ. ನಾ ಮತ್ತಷ್ಟು ಶುಭ ಫಲಗಳು ಸಿಗಬೇಕು ಅಂದರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಈಗ ಏನಾದರೂ ರವಿ ದಶೆ ನಡೀತಾ ಇದೆ, ರವಿ ಅಂತರ್ದಶೆ ನಡೀತಾ ಇದೆ ಅಥವಾ ರವಿ ಭುಕ್ತಿ ನಡೀತಾ ಇದೆ, ದಶೆ ಅಂತರ್ದಶೆಯಲ್ಲಿ ಏನಾದರೂ ನಡೀತಾ ಇದೆ ಅಂದರೆ ಮತ್ತಷ್ಟು ಶುಭ ಫಲಗಳು ಪಡೆಯಬೇಕು ಅಂದರೆ ಮುಖ್ಯವಾಗಿ ನೀವು ನಿಮ್ಮ ಈ ಲಕ್ಕಿ ಸ್ಟೋನ್ಸ್ ಅಂತ ಹರಳುಗಳು ಅಂತ ಹೇಳ್ತಾ ಇರ್ತೀವಲ್ಲ, ಕೆಂಪು, ಈ ಕೆಂಪು ಅನ್ನ ಚಿನ್ನ ಅಥವಾ ಬೆಳ್ಳಿ ಉಂಗುರದಲ್ಲಿ ಹಾಕ್ಕೊಂಡು ಧಾರಣೆ ಮಾಡುವುದರಿಂದ ಮುಖ್ಯವಾಗಿ ರವಿ ಮಹಾದಶೆ ಅಥವಾ ರವಿ ಭುಕ್ತಿ ನಡೀತಾ ಇರುವಂತಹ ವ್ಯಕ್ತಿಗಳು ಈ ರೀತಿ ಪ್ರಯತ್ನಗಳು ಗೌರ್ಮೆಂಟ್ ಜಾಬ್ಗೋಸ್ಕರ ಅಥವಾ ಈ ವಿಷಯಗಳಿಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನುವಂಥ ಸಂದರ್ಭಗಳಲ್ಲಿ ಈ ಹರಳನ್ನು ನೀವು ಈ ರಿಂಗ್ ಫಿಂಗರಲ್ಲಿ ಹಾಕೋದ್ರಿಂದ ಮತ್ತಷ್ಟು ರವಿಯ ಅನುಗ್ರಹ ಸಿಗುತ್ತೆ. ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡುವುದಾಗಿರ್ಬೋದು, ಓಂ ಸೂರ್ಯ ದೇವಾಯೈ ನಮಃ ಅನ್ನುವಂತಹ ಮಂತ್ರವನ್ನು ಜಪ ಮಾಡುವುದರಿಂದ, ಭಾನುವಾರದಿಂದ ತುಂಬ ನಿಷ್ಠೆಯಿಂದ ಇದ್ದು ಒಂದು ಕಾಲು ಕೆ ಜಿ ಗೋಧಿಯನ್ನು ಮತ್ತು ಅದರ ಜೊತೆಗೆ ಒಂದು ಕೆಂಪು ವಸ್ತ್ರವನ್ನು ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳು, ಮತ್ತಷ್ಟು ಶುಭ ಯೋಗಗಳು ರವಿಯು ನಿಮಗೆ ಅನುಕೂಲ ಮಾಡಿ ಕೊಡಲಿ ಅಂತ ಹೇಳ್ತಾ ನಿಮ್ಮ ಮೇಲೆ, ನಿಮ್ಮ ಪರಿವಾರದ ಮೇಲೆ ಆ ಭಾಸ್ಕರನ ದಿವಾಕರನ ಆ ಅನುಗ್ರಹ ಸದಾ ಇರಲಿ, ಆ ಶ್ರೀಮನ್ನಾರಾಯಣನ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.